Welcome to my YouTube channel V Srinivas Vanigarahally. ಸ್ನೇಹಿತರೆ, ಬನ್ನಿ ಇವತ್ತು ಮಂಡ್ಯದಲ್ಲಿ ನಡೆದ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದ ಬಗ್ಗೆ ಒಂದೆರಡು ಮಾತುಗಳಾಡೋಣ.
ನಮಸ್ಕಾರ, ನಾನು ನಿಮ್ಮ V.Srinivas Vanigarahally. ನನ್ನ ಎರಡನೇ ಕೃತಿ ಜಾಲಿ ರೈಡ್ ನಿಮ್ಮ ಮುಂದೆ ಬರ್ತಾ ಇದೆ. ಈ ಕೃತಿಯನ್ನು ಪರ್ಸನಾಲಿಟಿ ಡೆವಲಪ್ಮೆಂಟ್ ವಿಷಯಗಳ ಆಧಾರಿತವಾಗಿ ರಚಿಸಲಾಗಿದೆ. ಇವತ್ತಿನ ಯುವ ಪೀಳಿಗೆಯಲ್ಲಿ ಕಾನ್ಫಿಡೆನ್ಸ್ ಲೆವೆಲ್ ತುಂಬ ಕಡಿಮೆ ಆಗಿದೆ. ಅದಕ್ಕೆ ಕಾರಣ ನಮ್ಮಲ್ಲಿರುವಂತಹ ಭಯ. ಆ ಭಯವನ್ನು ಹೋಗಲಾಡಿಸುವುದಕ್ಕೋಸ್ಕರವೇ ಐವತ್ತಕ್ಕೂ ಹೆಚ್ಚು ವಿಷಯಗಳನ್ನು ಈ ಜಾಲಿ ರೈಡ್ ಪುಸ್ತಕದಲ್ಲಿ ತೆಗೆದುಕೊಳ್ಳಲಾಗಿದೆ. ಇಂತಹ ಸ್ಫೂರ್ತಿದಾಯಕ ಪುಸ್ತಕವನ್ನು ವೀರಲೋಕ ಪ್ರಕಾಶನ ಹೊರತರುತ್ತಿದೆ. ಅವರಿಗೆಲ್ಲರಿಗೂ ನನ್ನ ವಂದನೆಗಳು.
ಈ ಬಿಡುಗಡೆ ಸಮಾರಂಭದಲ್ಲಿ ಪಾಲ್ಗೊಂಡ ನನ್ನ ಗುರುಗಳು, ಹಾಗೆ ನಮ್ಮ ಸಂಬಂಧಿಕರು, ನನ್ನ ಸ್ನೇಹಿತರುಗಳು ಮತ್ತು T V nine Ranganath sir ಸಮೇತ ಬಂದಿದ್ದರು. ಹಿರಿಯ ಲೇಖಕಿಯಾದಂತಹ ನಂದಾದೀಪ್ ಅವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಮತ್ತು ಟಿ ಎಂ ಸೀತಾರಾಮ್ ಸರ್ ಸಮೇತ ನಮ್ಮ ಜೊತೆಯಲ್ಲಿ ಪಾಲ್ಗೊಂಡಿದ್ದರು. ಅವರು ಭಾಳ ಚೆನ್ನಾಗಿ ಆತ್ಮೀಯವಾಗಿ ನಡ್ಕೊಂಡ್ರು. ಮತ್ತು ಸುವರ್ಣ ಟಿ ವಿ ಅವರು ಸಮೇತ ಇಲ್ಲಿ ನಮ್ಮ ಜೊತೆಯಲ್ಲಿದ್ದಾರೆ. ಮತ್ತು ರಾಮ ಉರುಳಿಹಳ್ಳಿ ಇವರು ನನ್ನ ಶ್ರೀಮತಿಯವರು. ಇಲ್ಲಿ ವಾಲ್ ಆಫ್ ಫ್ರೇಮ್ ಸಮೇತ ತುಂಬ ಚೆನ್ನಾಗಿ ಮಾಡಿದರು. ಸ್ನೇಹಿತರೆ, ಈ ಜಾಲಿ ರೈಡ್ ಪುಸ್ತಕ ಅದ್ಭುತವಾಗಿ ಮಾರಾಟ ಆಗ್ತಿದೆ. ಇದು ನಮ್ಮ ಕಂಪನಿಯಲ್ಲಿ ಸಮೇತ ಸುಮಾರು ನಲವತ್ತೇಳು ಕಾಫಿ ಸೇಲಾಗಿದೆ. ನೋಡಿ, ಇವರೆಲ್ಲ ನನ್ನ ಜೊತೆಯಲ್ಲಿ ಕೆಲಸ ಮಾಡುವಂಥ ಇವರು ಎಲ್ ಸಿ ಆಫೀಸಲ್ಲಿ ಮಮತಾ ಮೇಡಮ್ ಅಂತ ಇದ್ದರು. ಮತ್ತು ಹಾಗೆ ಇವರು ಮಾರುತಿ ಅಂತ. ತುಂಬ ಜನ ನನ್ನ ಪುಸ್ತಕಗಳು ತುಂಬ ಸೇಲಾಯಿತು. ಇದು ಮಂಡ್ಯದಲ್ಲಿ ನಡೆದ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದಲ್ಲಿ ಸಮೇತ ಈ ಪುಸ್ತಕ ಗಣನೀಯವಾಗಿ ಸೇಲಾಯಿತು. ಈ ಪುಸ್ತಕಗಳು ಹೇಗೆ ಅಂದರೆ ಪ್ರತಿಯೊಬ್ಬರ ಜೀವನದಲ್ಲಿ ನಡೆಯ ನಡೆಯುವಂತಹ ಘಟನೆಗಳನ್ನ ಆಯ್ದು ಈ ಪುಸ್ತಕಗಳನ್ನು ಬರೆದಿರ್ತೀನಿ. ಕಬ್ಬನ್ ಪಾರ್ಕ್ ಸಮೇತ ಹೋಗಿದ್ವಿ, ಅಲ್ಲೂ ಸಮೇತ ಅದ್ಭುತವಾದ ವ್ಯಾಪಾರ ಆಗಿತ್ತು. ಹಾಗೂ ಪ್ರತಿಯೊಬ್ಬರ ಪ್ರತಿಕ್ರಿಯೆ ಸಮೇತ ತುಂಬ ಚೆನ್ನಾಗಿದೆ ಪುಸ್ತಕ ಸಾರ್ ಅಂತ ಹೇಳಿ ತುಂಬ ಖುಷಿ ಪಡ್ತಾ ಇದ್ದಾರೆ. ಹಾಗೆ ಪ್ರತಿಯೊಂದು ದೇವಸ್ಥಾನಗಳಲ್ಲಿ ಮತ್ತು ಎಲ್ಲ ಕಡೆ ತುಂಬ ಪುಸ್ತಕಗಳು ತುಂಬ ಹೋಗ್ತಾ ಇದೆ. ಮತ್ತು ನಮ್ಮ ತಾಯಿ, ನಾನು ಎಲ್ಲ ಸೇರಿ ನಮ್ಮ ತ ಎಲ್ಲ ಕಡೆ ಹಂಚ್ತಾ ಇದ್ದೀವಿ. ಇದು ಕಲ್ದೇವನ ತ್ರಿಶಕ್ತಿ ದೇವಸ್ಥಾನದಲ್ಲಿ ಕೊಟ್ವಿ. ಮೊನ್ನೆ ನಡೆದ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದಲ್ಲಿ ಮಂಡ್ಯದಲ್ಲಿ ನಡೆದಂಥ ಕಾರ್ಯಕ್ರಮದಲ್ಲಿ ನನ್ನ ಪುಸ್ತಕ ಅದ್ಭುತವಾಗಿ ಸ ಮಾರಾಟ ಆಯಿತು. ಸ್ನೇಹಿತರೆ ನೋಡಿ, ಇಲ್ಲಿರೋರೆಲ್ಲ ಅಲ್ಲಿ ತಗೊಂಡಂಥವ್ರೆ. ಪ್ರತಿಯೊಬ್ಬರು ಸಮೇತ ಮಂಡ್ಯದಲ್ಲಿ ಇದು ಮಾರಾಟ ಆದಾಗ ತೆಗೆದಿರೋಂಥ ಫೋಟೋಗಳಿವು. ನನ್ನ ಬುಕ್ ತ ನನ್ನ ಪುಸ್ತಕ ತಗೊಂಡು ಪ್ರತಿಯೊಬ್ಬರು ಖುಷಿಯಿಂದಾನೇ ಸಂತೋಷ ಪಟ್ಟರು. ನೋಡಿ, ಇವರೆಲ್ಲ ಬಂದಿದ್ದಾರೆ. ನೋಡಿ ಎಷ್ಟು ಜನ ಇದ್ದಾರೆ. ಇವರು ಕಲಾವಿದರು, ಇಲ್ಲೇ ಮಾರುತಿ ನಗರದವರು. ಮತ್ತು ಈ ಹಿರಿಯರು ಸಮೇತ ನನ್ನ ಪುಸ್ತಕ ಖುಷಿ ಪಟ್ಟರು.
ಈ ಸಾಹಿತ್ಯ ಸಮ್ಮೇಳನದಲ್ಲಿ ಎರಡು ದಿನ ಕಳೆದೆ ಸ್ನೇಹಿತರೆ, ಅಲ್ಲಿ ಬಹಳ ಖುಷಿ ಆಯ್ತು ನನಗೆ. ಇದು ಎರಡನೇ ದಿನ ಮಾರಾಟವಾದಂಥ ಪುಸ್ತಕಗಳ ಸಂಖ್ಯೆ ಇದು. ನೋಡಿ, ಎರಡನೇ ದಿನ ಸಮೇತ ತುಂಬ ಚೆನ್ನಾಗಿ ಹೋಯ್ತು. ಇವರು ಬೀದರಿಂದ ಬಂದಿದ್ದಾರೆ, ಉಪನ್ಯಾಸಕರು ಮತ್ತು ಉಪ ಪ್ರಾಂಶುಪಾಲರುಗಳು, H D F C bank ಮ್ಯಾನೇಜರ್ಗಳು. ನನ್ನ ಪುಸ್ತಕ ತುಂಬ ಜನಗಳಿಗೆ ಇಷ್ಟ ಆಯಿತು. ಮತ್ತು ನನಗೆ ಬಹಳ ಆತ್ಮೀಯರಾದ ಕಟ್ಟೆ ಕೃಷ್ಣಸ್ವಾಮಿ ಅವರು ಮಂಡ್ಯದವರು ಸಮೇತ ಇಲ್ಲಿ ಬಂದಿದ್ದಾರೆ. ಮತ್ತು ಪರಮೇಶ್ವರ್ ಅವರು, ಚಿರಂತ್ ಪ್ರಕಾಶನದ ಮಾಲೀಕರು ಪರಮೇಶ್ವರ್ ಅವರು. ಕಬ್ಬನ್ ಪಾರ್ಕಲ್ಲಿ ಸಮೇತ ಹೋಯ್ತು, ನಿಮಗೆ ಸೇಲ್ ಆಯಿತು ಅಂತ ಹೇಳಿದ್ನಲ್ವಾ, ಅಲ್ಲೂ ಸಮೇತ ಜಾಲಿ ರೈಡ್ ಪುಸ್ತಕ ನೋಡಿ, ಯಾರ ಕೈಯಲ್ಲಿ ನೋಡಿ ಜಾಲಿ ರೈಡ್ ಪುಸ್ತಕನೇ ಇದೆ. ಅದ್ಭುತವಾಗಿ ರೆಸ್ಪಾನ್ಸ್ ಬಂತು ಸ್ನೇಹಿತರೆ. ಹಾಗಾಗಿ ನೀವು ಸಮೇತ ಈ ಜಾಲಿ ರೈಡ್ ಪುಸ್ತಕ ಕೊಂಡ್ಕೊಳ್ಳಿ. ಇದರಲ್ಲಿ ತುಂಬ ತಿಳಿಯಬೇಕಾದಂಥ ಮಾಹಿತಿಗಳು ತುಂಬ ಇದೆ ಅಂತ ಹೇಳ್ತಾ ನಾನು ತುಂಬ ಖುಷಿ ಆಯಿತು. ಯಾಕಂದರೆ ಮಂಡ್ಯದ ಮಣ್ಣಿನಲ್ಲಿ ನನ್ನ ಪುಸ್ತಕ ಆ ಮಟ್ಟಿಗೆ ಸೇಲ್ ಆಗುತ್ತೆ ಅಂತ ಅನ್ಕೊಂಡಿರಲಿಲ್ಲ. ಎಲ್ಲರಿಗೂ ಒಳ್ಳೇದು ಮಾಡಲಿ. Thank you. ನಾನು ನಿಮ್ಮ ವಿ ಶ್ರೀನಿವಾಸ್ ವಾಣಿಗ.